ಏಲಕ್ಕಿ ಹಲವಾರು ರೀತಿಯಲ್ಲಿ ಉಪಯುಕ್ತ ಎನಿಸಿದೆ. ಏಲಕ್ಕಿ ಸುವಾಸನೆ ಇರುವುದರಿಂದ ನಾಲೈ ಬೀಜಗಳನ್ನು ಬಾಯಲ್ಲಿ ಹಾಕಿಕೊಂಡು ದಿನವೂ ಮಲಗುವ ಮುನ್ನ ಜಗಿಯುವುದರಿಂದ ಬೆಳಗಾಗೆದ್ದ ಕೂಡಲೇ ಬಾಯಿಂದ ಬರುವ ದುರ್ವಾಸನೆ ದೂರ ಆಗುವುದು. ಸಿಹಿ ತಿಂಡಿಗಳಲ್ಲಿ, ಅಡುಗೆ ವಸ್ತುಗಳಲ್ಲಿ ಇದನ್ನು ಅತಿ ಕಡಿಮೆ ಪ್ರಮಾಣದಲ್ಲಿ ಬಳಸುವುದರಿಂದ ತಿಂದ ಆಹಾರವು ಸುಲಭವಾಗಿ ಜೀರ್ಣ ಆಗುವುದು. ಯಾರಾದರೂ ಆಗದವರ ಮನೆಗೆ ಊಟಕ್ಕೆ ಹೋಗಲೇಬೇಕಾಗಿ ಬಂದಾಗ ಊಟ ಆದ ನಂತರ ಕೂಡಲೇ ನಾಲೈದು ಏಲಕ್ಕಿ ಕಾಳುಗಳನ್ನು ಬಾಯಲ್ಲಿ ಹಾಕಿಕೊಂಡು ಜಗಿದು ರಸವನ್ನು ನುಂಗುವುದರಿಂದ ಬಾಧಕವೂ ಆಗದು. ಕಾರಣ ಏಲಕ್ಕಿ ಕಾಳುಗಳಿಗೆ ವಿಷ ನಿವಾರಣೆಯ ಅದ್ಭುತ ಶಕ್ತಿಯಾಗಿದೆ. ಇಷ್ಟೇ ಅಲ್ಲ, ಹೊಟ್ಟೆ ತಿರುವು ಸಮಯದಲ್ಲಿ, ಓಕರಿಕೆಯ ಸಂದರ್ಭದಲ್ಲಿ, ತಲೆ ಸುತ್ತುವಾಗ, ಬಾಯಾರಿಕೆ ಆದಾಗ, ಅಲ್ಲದೆ ಬಾಯಲ್ಲಿ ತುಂಬಾ ನೀರೂರುತ್ತಿರುವಾಗ ಏಲಕ್ಕಿ ಕಾಳುಗಳನ್ನು ಜಗಿದು ತಿಂದರೆ ತುಂಬಾ ಲಾಭಕರ. ತಲೆ ಸುತ್ತುವಿಕೆ ಹಾಗೂ ವಾಂತಿಯ ಸಂದರ್ಭದಲ್ಲಿ ನಿಂಬೆಹಣ್ಣಿನ ಶರಬತ್ತಿಗೆ ಏಲಕ್ಕಿ ಕಾಳಿನ ಪುಡಿಯನ್ನು ಬೆರೆಸಿ ಕುಡಿಯುವುದರಿಂದ ತುಂಬಾ ಗುಣಮುಖ ಕಂಡುಬರುವುದು.